ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಿಜೆಪಿ ಸರ್ಕಾರಕ್ಕೆ A plus B plus A plus B plus.
ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆ ಆಗ್ತಿರ್ಬೇಕಾದ್ರೆ ಈ ದೇಶದ ಗೃಹಮಂತ್ರಿ ಬಿಜೆಪಿ ಮುಖಂಡರಾದ ಅಮಿತ್ ಶಾ ಅವರು ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾಪುರುಷ, ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ ಮಾತಾಡಿದರು. ಈ ಹೇಳಿಕೆಯನ್ನ ನಾವು Ballari ಜಿಲ್ಲಾ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ, ಜಾತಿ ಒಕ್ಕೂಟದಿಂದ ಅವ್ರನ್ನ ಖಂಡಿಸ್ತೇವೆ, ಖಂಡನೆ ಮಾಡ್ತೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಭಾರತೀಯರಿಗೆ ಸಮಾನತೆ ತಂದುಕೊಟ್ಟು ಧಾರ್ಮಿಕವಾಗಿ ಧಾರ್ಮಿಕ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಭ್ರಾತೃತ್ವ ಅನೇಕ ಕೊಡುಗೆಗಳನ್ನು ನೀಡಿದ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತಾಡಿ ಅವರು ಅಗೌರವವನ್ನು ತಂದು ಅವಮಾನ ಮಾಡಿದ್ದಾರೆ. ಇದು ಎಚ್ಚರಿಕೆ ಗಂಟೆಯನ್ನು ಅವರು ಕೊಡ್ತಾ ಇದ್ದೇವೆ ಅಮಿತ್ ಶಾ ಅವರಿಗೆ. ಈಗಲಾದರೂ ತಿದ್ದುಪಡಿ ತಂದುಕೋಬೇಕು. ಅವರ ಕಳಂಕ, ಅವರು ಹೋಮ್ ಮಿನಿಸ್ಟರ್ ಆಗ್ಲಿಕ್ಕೆ ನಾಲಾಯಕ ಅಂತ ಭಾವಿಸ್ತೇನೆ. ಇಂಥ ಒಂದು ವ್ಯಕ್ತಿತ್ವವುಳ್ಳವ ಅಮಿತ್ ಶಾ ಅವರು ಹೋಮ್ ಮಿನಿಸ್ಟರ್ ಆಗ್ಲಿಕ್ಕೆ, ಬಿಜೆಪಿ ಮುಖಂಡ ಆಗ್ಲಿಕ್ಕೆ ನಾಲಾಯಕ ಅಂತ ಹೇಳ್ತೇನೆ ನಾನು. ಇದು ಒಂದು ಎಚ್ಚರಿಕೆ ಗಂಟೆ. ಶೋಷಿತ ಸಮುದಾಯಗಳಿಂದ ಮುಂದೆ ಇದೇ ತರ ನಡೆದರೆ, ಸಂವಿಧಾನದ ಬಗ್ಗೆ ಮಾತನಾಡಿದರೆ ಈ ದೇಶದ ಶೋಷಿತ ಸಮುದಾಯಗಳು, ಹಿಂದುಳಿದವರು, ಶೋಷಿತರು ಮುಂದೆ ರಕ್ತ ಕ್ರಾಂತಿ ಆಗುವುದರಲ್ಲಿ ಸಂದೇಹವಿಲ್ಲ. ಇದು ಎಚ್ಚರಿಕೆ ಗಂಟೆಯನ್ನು ಕೊಡುತ್ತಿದ್ದೇವೆ ಬಿಜೆಪಿ ಅವರಿಗೆ. ಈಗ ತಿಳಿದುಕೊಂಡು ಅವರು ಮಾತನಾಡಬೇಕು.
ಕೆಲವರಿಗೆ ವ್ಯಸನ ಆಗಿಬಿಟ್ಟಿದೆ, ಒಂದು ರೋಗ ಆಗಿಬಿಟ್ಟಿದೆ. ಅದನ್ನ ಅದರ ಬದಲಾಗಿ ಭಗವಂತನನ್ನ, ದೇವರನ್ನ, ಯಾವುದೋ ಒಂದು ದೇವರನ್ನ ಸ್ಮರಣೆ ಮಾಡಿದರೆ ನಿಮಗೆ ಏಳು ಜನ್ಮಗಳ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತೇಳಿ ಒಂದು ಹೇಳಿಕೆ ಕೊಟ್ ಕೊಡ್ತಾ ಅಂಬೇಡ್ಕರ್ ಅವರನ್ನ ಅವಹೇ ಅವಹೇಳನಕಾರಿಯಾಗಿ ಮಾತಾಡಿ ಮಾತಾಡಿರ್ತಕ್ಕಂಥ ಅವರನ್ನ ಏನು ಈ ದೇಶದ ಪ್ರಧಾನಮಂತ್ರಿ ಆದಂಥ ನರ ನರೇಂದ್ರ ಮೋದಿ ಅವರು ಅವ್ರಿಗೆ ತಮಗೆ ಏನಾದರೂ ನಾ ಮಾನ ಮರ್ಯಾದೆ ನಾಚಿಕೆ ಏನಾದರೂ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇದ್ದರೆ, ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಯ ಬಗ್ಗೆ ಗೌರವ ಇದ್ದರೆ ಅವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಜೊತೆಗೆ ಬೇಷರತ್ತಾಗಿ ಈ ದೇಶದ ಜನತೆಯ, ಈ ದೇಶದ ಸಮಸ್ತ ಶೋಷಿತರ ಕ್ಷಮೆ ಯಾಚಿಸ್ಬೇಕಂತೇಳಿ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇವತ್ತು ಅಮಿತ್ ಶಾ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇವತ್ತೇನಾದರೂ ಸಂವಿಧಾನ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಕೊಡದೇ ಇದ್ದಿದ್ರೆ ನಿನ್ನ ಪರಿಸ್ಥಿತಿ ಏನಾಗಿರ್ತಿತ್ತು ಬೋಳಿ ಮಗನೇ, ನೀನು ಅರ್ಥ ಮಾಡ್ಕೋಬೇಕು ಅದನ್ನ. ಯಾಕಂತಂದ್ರೆ ಇವತ್ತು ನೀನು ಎಲ್ಲೋ ಗುಜರಾತ್ನಲ್ಲಿ ಗೂಂಡಾಗಿರಿ ಮಾಡ್ಕೊಂಡು, ಗುಜರಿ ವ್ಯಾಪಾರ ಮಾಡ್ಕೊಂಡು ರೌಡಿ ಶೀಟರ್ ಆಗಿರ್ತಕ್ಕಂಥ ನಿನ್ನನ್ನು, ಗಡಿಪಾರಾಗಿರ್ತಕ್ಕಂಥ ನಿನ್ನನ್ನು ಈ ದೇಶದ ಪ್ರ ಗೃಹ ಮಂತ್ರಿಯನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೆ ಈ ಸಂವಿಧಾನ ಎಂಬುದನ್ನು ನೀನು ಮನವರಿಕೆ ಮಾಡ್ಕೋಬೇಕು. ಅಂಥದ್ದು ಬಿಟ್ಟು ಬಾಬಾ ಸಾಹೇಬರನ್ನ ಏಳಿಸ್ತಕ್ಕಂಥದ್ದು, ಬಾಬಾ ಸಾಹೇಬರನ್ನ ಅವಮಾನಿಸ್ತಕ್ಕಂಥದ್ದು, ಸಂವಿಧಾನವನ್ನು ಬುಡಮೇಲು ಮಾಡ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ನಿಮ್ಮ ಸಂಸ್ಕೃತಿ ಆಗಿದೆ. ಈ ದೇಶದ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಅವರ ಸಂಸ್ಕೃತಿ ಆಗಿದೆ. ನಾವು ಈ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದಿಂದ ಇದನ್ನು ಅತ್ಯುಗ್ರವಾಗಿ ಖಂಡಿಸ್ತಾ ಇದ್ದೀವಿ.
ಕೂಡಲೇ ಕ್ಷಮೆ ಯಾಚಿಸಬೇಕು. ಜೊತೆಗೆ ಅವನನ್ನು ಮಂತ್ರಿಗಿರಿಯಿಂದ ಉಚ್ಚ ಉಚ್ಚಾಟನೆ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.